Kalaburgi ನಗರದ ದಾದಾಪುರ್ ಸರ್ವೆ ನಂಬರ್ 12ರಲ್ಲಿ ಅನಧಿಕೃತ ಕಟ್ಟಡಗಳು ನಿರ್ಮಾಣವಾಗಿದ್ದು, ಅವುಗಳನ್ನು ತೆರವುಗೊಳಿಸಿ ಸರ್ಕಾರದ ಅಧೀನಕ್ಕೆ ತೆಗೆದುಕೊಂಡು ಅನಧಿಕೃತವಾಗಿ ಕಟ್ಟಡ ನಿರ್ಮಿಸಿದ ಮತ್ತು ಕಟ್ಟಡ ಪರವಾನಗಿ ನೀಡಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಅಹಿಂದ ಚಿಂತಕರ ವೇದಿಕೆ ಪದಾಧಿಕಾರಿಗಳು ಮನವಿ ಪತ್ರ ಸಲ್ಲಿಸಿದರು. Kalaburgi ತಾಲೂಕಿನಲ್ಲಿ ಸರ್ಕಾರಿ ಗೈರಾಣಿ ಜಾಗಗಳು ಮತ್ತು ಗೋದಾಮುಗಳು, ಹೀಗೆ ಸರ್ಕಾರಿ ಜಾಗಗಳನ್ನು ಪಟ್ಟಭದ್ರ ಹಿತಾಸಕ್ತಿಗಳು ಅಕ್ರಮವೆಸಗಿ ಸರ್ಕಾರಿ ಜಾಗಗಳನ್ನು ತಮ್ಮ ಹೆಸರಿಗೆ ಮತ್ತು ಅನಧಿಕೃತವಾಗಿ ಕಟ್ಟಡಗಳನ್ನು ನಿರ್ಮಿಸಿ ಸರ್ಕಾರದ ಬೊಕ್ಕಸಕ್ಕೆ ನೂರಾರು ಕೋಟಿ ರೂಪಾಯಿಗಳಷ್ಟು ನಷ್ಟ ಉಂಟು ಮಾಡುತ್ತಿದ್ದಾರೆ. ಅದಕ್ಕಾಗಿ ತಾವುಗಳು ಸರ್ಕಾರಿ ಆಸ್ತಿಗಳನ್ನು ರಕ್ಷಿಸುವ ಹೊಣೆಗಾರಿಕೆ ಮತ್ತು ಸರ್ಕಾರದ ಪರವಾಗಿ ಈ ಎಲ್ಲ ಅಕ್ರಮ ಆಸ್ತಿಗಳಿಗಾಗಿ ಕಟ್ಟಡಗಳನ್ನು ಕಟ್ಟಿದವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಂಡು ಸರ್ಕಾರದ ಆಸ್ತಿಯನ್ನು ಪುನಃ ತೆಗೆದುಕೊಳ್ಳುವಂತೆ ಅಹಿಂದ ಚಿಂತಕರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಸಾಯಿಬಣ್ಣ ಜಮಾದಾರ್ ಮನವಿ ಮಾಡಿದರು.
ಇವತ್ತು Kalaburgi ನಗರದಲ್ಲಿ ಏನು ಸರ್ಕಾರಿ ಗೈರಾಣಿ ಜಾಗಗಳು, ಪಬ್ಲಿಕ್ ಗಾರ್ಡನ್ಗಳು ಮತ್ತು ಸರ್ಕಾರಿ ಉದ್ಯಾನವನಗಳು, CA ಸೈಟ್ಗಳು ಇವುಗಳನ್ನೆಲ್ಲ ಸಂರಕ್ಷಣೆ ಮಾಡುವಂಥ ಅಧಿಕಾರಿಗಳು ಇವತ್ತು ಬೇಜವಾಬ್ದಾರಿತನದಿಂದ, ಅವರ ಕರ್ತವ್ಯ ನಿರ್ಲಕ್ಷ್ಯದಿಂದ ಇವತ್ತು ಬಂಡವಾಳಶಾಹಿಗಳು ಇವತ್ತು ಆ ಸರ್ಕಾರಿ ಜಾಗಗಳನ್ನ ಗುಳು ಮಾಡ್ತಾ ಇದ್ದಾರ. ಇವತ್ತು ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದಾರ, ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ, ಸಂಬಂಧಪಟ್ಟಂತ ತಹಸೀಲ್ದಾರ್ ಏನ್ ಮಾಡ್ತಾ ಇದ್ದಾರ, ಸಂಬಂಧಪಟ್ಟಂತ ಮಹಾನಗರ ಪಾಲಿಕೆ ಆಯುಕ್ತರು ಏನ್ ಮಾಡ್ತಾ ಇದ್ದಾರ ಅನ್ನೋದು ಇವತ್ತು Kalaburgi ಜಿಲ್ಲೆಯ ಜನರ ಪ್ರಶ್ನೆಯಾಗಿದೆ. ಯಾಕಂದ್ರೆ ಸರ್ವೆ ನಂಬರ್ 12 ದದ್ದಾಪುರ್ ಏನಿದೆ, ಆ ದದ್ದಾಪುರಲ್ಲಿ ಒಟ್ಟು 6 ಎಕರೆ 9 ಗುಂಟೆ ಜಾಗ, ಅದು ಸರ್ಕಾರಿ ಗೈರಾಣಿ ಜಾಗ ಇರೋದ್ರಿಂದ ಆ ಸರ್ಕಾರಿ ಗೈರಾಣಿ ಜಾಗಗಳಲ್ಲಿ ಇವತ್ತು ಅನಧಿಕೃತವಾದಂಥ ಆಸ್ಪತ್ರೆಗಳು ಕಟ್ಟಿದಾರ, ಅನಧಿಕೃತವಾದಂಥ ಶಾಲಾ ಕಾಲೇಜುಗಳನ್ನ ಕಟ್ಟಿದಾರ. ಅವುಗಳನ್ನ ಇಟ್ಕೊಂಡು ಬಡ ಜನರ ಹತ್ರ ಲಕ್ಷಾಂತರ ರೂಪಾಯಿ ಸುಲಿಗೆಯನ್ನ ಮಾಡ್ತಾ ಇದಾರ. ಇದನ್ನ ನೋಡ್ಬಿಟ್ಟು ನಮ್ಮ ರಾಜಕಾರಣಿಗಳು, ನಮ್ಮ ಅಧಿಕಾರಿಗಳು ಯಾಕೆ ಮೌನ ಧರಿಸಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆಯಾಗಿದೆ. ಯಾಕಂದ್ರೆ ಇವತ್ತು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡದಂತೆ ಎಲ್ಲೋ ಸಣ್ಣ ಪುಟ್ಟ ಶೌಚಾಲಯಗಳು ಕಟ್ಟಿದ್ದಾರೆ ಅಂತೇಳಿ ತೆರವುಗೊಳಿಸ್ತಾ ಇದ್ದಾರ, ಕಾಂಪೌಂಡ್ ವಾಲ್ಗಳು ಕಟ್ಟಿದ್ದಾರೆ ಅಂತೇಳಿ ತೆರವುಗೊಳಿಸ್ತಾ ಇದ್ದಾರ. ಈ ಮೊನ್ನೆ ತಾನೇ ಒಂದು ಇನ್ಸಿಡೆಂಟ್ ಆಯ್ತು ಮಹಾನಗರ ಪಾಲಿಕೆ ವ್ಯಾಪ್ತಿ ವಾರ್ಡ್ ನಂಬರ್ 4ರಲ್ಲಿ. ಅಲ್ಲಿ ಏನದ ಅಂದ್ರೆ ಇವತ್ತು ಅದು ಅನಧಿಕೃತ ಇದು ಇದೆ ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಹಲ್ಲೆನೂ ಕೂಡ ಆಯ್ತಲ್ಲಿ. ಹೌದಾ? ಈಗ ಇವ್ರು ಇಟ್ಟು ಜವಾಬ್ದಾರಿತನದಿಂದ ಕೆಲಸ ಮಾಡುವಂತ ಅಧಿಕಾರಿಗಳು 6 ಎಕರೆ 9 ಗುಂಟೆ ಜಾಗ ಸರ್ಕಾರಿ ಜಾಗವನ್ನ ಕಬಳಿಕೆ ಮಾಡಿದಂತ ಆ ಬಂಡವಾಳಶಾಹಿಗಳ ಮನೆಗಳನ್ನ ಯಾಕೆ ತೆರವುಗೊಳಿಸ್ತಾ ಇಲ್ಲ? ಇವತ್ತು ಏನು 2 ವರ್ಷಗಳ ಹಿಂದೆ ಡಬರಾಬಾದ್ ಕ್ರಾಸ್ ಹತ್ರ ಬಡ ಜನರು ಗುಡಿಸಲುಗಳು ಹಾಕಿದುಕೊಂಡ್ರು. ಆ ಗುಡಿಸಲುಗಳನ್ನ DC ಅವರು ಮುಂದ್ಗಡೆ ನಿಂತ್ಕೊಂಡು ತೆರವುಗೊಳಿಸಿದ್ರು. ಇವತ್ತು ಯಾಕೆ ಈ ಬಂಡವಾಳಶಾಹಿಗಳ ಮನೆಗಳನ್ನ ತೆರವುಗೊಳಿಸ್ಲಿಕ್ಕೆ ರೆಡಿ ಇಲ್ಲ? ಏನು ಸರ್ವೆ ನಂಬರ್ 74ರಲ್ಲಿ ರೆಡ್ಡಿ ಪೆಟ್ರೋಲ್ ಬಂಕ್ ಅಂತೇಳಿ ಏನು 7800 ಸ್ಕ್ವೇರ್ ಫೀಟ್ ಜಾಗದಲ್ಲಿ ಪೆಟ್ರೋಲ್ ಬಂಕ್ ಅನ್ನ ನಿರ್ಮಾಣ ಮಾಡಿದಾರ. ಅದು ಅನಧಿಕೃತವಾಗಿ, ಅದು ಸರ್ಕಾರಕ್ಕೆ ವರದಿ ಹೋದ್ರು ಕೂಡ ಅದು ಯಾಕೆ ಡೆಮೊಲಿಷ್ ಮಾಡ್ತಾ ಇಲ್ಲ ಇವರು?
ಯಾಕಂದ್ರೆ ಇಲ್ಲಿ ರಾಜಕಾರಣಿಗಳ ಜೊತೆ ಇವತ್ತು ಮಹಾನಗರ ಪಾಲಿಕೆ ಅಧಿಕಾರಿಗಳು, ಇವತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಶಾಮೀಲಾಗಿ ಬಂಡವಾಳಶಾಹಿಗಳ ಪರವಾಗಿ, ಭ್ರಷ್ಟ ರಾಜಕಾರಣಿಗಳ ಪರವಾಗಿ ಇವತ್ತು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಸಾರ್ವಜನಿಕರಿಗಾಗಿ, ಸಾರ್ವಜನಿಕರಿಗೋಸ್ಕರ ಕೆಲಸ ಮಾಡುವಂತ ಅಧಿಕಾರಿಗಳಿಲ್ಲ, ಅವ್ರಿಗೋಸ್ಕರ ಮಾಡುವಂತ ಇವತ್ತು ಜನಪ್ರತಿನಿಧಿಗಳು ಸಿಗ್ತಾ ಇಲ್ಲ. ಅದಕ್ಕೆ ನಾವು ಒಂದು ವಾರದ ಗಡುವನ್ನು ಕೊಡ್ತಾ ಇದ್ದೀವಿ. ಏನು Kalaburgi ನಗರದಲ್ಲಿ ಸರ್ಕಾರಿ ಜಾಗಗಳಲ್ಲಿ, ಪಬ್ಲಿಕ್ ಗಾರ್ಡನ್ಗಳಲ್ಲಿ, ಇವತ್ತು ಗೈರಾಣಿ ಜಾಗ ಇರ್ಬೋದು, ಗೋಮಾಳ ಇರ್ಬೋದು, ಇವು ಎಲ್ಲದರಲ್ಲಿ ಏನದ ಇವತ್ತು ಅನಧಿಕೃತ ಕಟ್ಟಡಗಳನ್ನು ಕಟ್ಟಿದಾರ. ಆ ಕಟ್ಟಡಗಳನ್ನು ತೆರವುಗೊಳಿಸಬೇಕು, JCB ಹಚ್ಚಿ ಅವಕ್ಕನ್ನ ಡೆಮಾಲಿಷ್ ಮಾಡಬೇಕು. ಮತ್ತು ಆ ಆಸ್ತಿಯನ್ನು ಇದುವರೆಗೂ ಯಾರು ಅನುಭವಿಸಿದಾರ ಅವರಿಗೆ ಜೈಲಿಗೆ ಹಾಕುವಂಥ ಕೆಲಸವನ್ನ ಇವತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ಮಾಡಬೇಕು. ಇಲ್ಲಾಂದ್ರೆ ನಾವು ಮುಂದಿನ ದಿನಗಳಲ್ಲಿ ಈ ಅಧಿಕಾರಿಗಳ ವಿರುದ್ಧ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ನಾವು ರೋಡಿಗಿಳಿದು ಉಗ್ರವಾದ ಪ್ರತಿಭಟನೆಯನ್ನ ಮಾಡಬೇಕಾಗುತ್ತೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಗಂಟೆಯನ್ನ ನೀಡ್ತಾ ಇದ್ದೇವೆ.
ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ Kalaburgiಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, Kalaburgi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.